ಆಪರೇಷನ್ ಸಿಂಧೂರ್ ವಿಜಯೋತ್ಸವ ಗದಗ ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ದೇಶದ ಸೈನಿಕರಿಗೆ ಮತ್ತು ಮೋದಿಜಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲೆಂದು ಬಿಜೆಪಿ ಯುವ ಮೋರ್ಚಾ ಗದಗ ಜಿಲ್ಲಾ ವತಿಯಿಂದ ಪೂಜೆ ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಸಂತೋಷ್ ಅಕ್ಕಿ ಅಕ್ಕಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರು ಮಾತನಾಡಿ, ದೇಶದ ಸೇನಾಪಡೆಗೆ ಮತ್ತು ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಪುಟ್ಟರಾಜ ಗವಾಯಿ ಇಶ್ ಇಶ್ ಇನ್ನಷ್ಟು ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನ್ಯೂಸ್ ಬ್ಯೂರೋ ಮಹೇಶ್ ಮೇಟಿ.
ಬಿಜೆಪಿ ಯುವ ಮೋರ್ಚಾ ಗದಗ ಜಿಲ್ಲಾ ದೇಶ ಸೈನಿಕ ಶ್ರೇಣಿ ವಿಶೇಷ ಇವರೆಲ್ಲರ ಸಹಕುಟುಂಬ ಸದಸ್ಯ ಮಮ ಕಾಯಕ ವಾಚಕ ಮಾನಸಿಕ ಜ್ಞಾತ ಜ್ಞಾತ ಸಕಲ ಕಂಡಕ ಪಾದ ಪೂಜಾ ಪಾದ ಪೂಜಾ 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 ಪಾದ ವಿಘ್ನೇಶ ಪೂಜಾ ಪೂಜಾ ಕಲಶ ಪೂಜಾ ಮಹಾಪೂಜಾ ಕರಿಷ್ಯೆ ಇತಿ ಸಂಕಲ್ಪೆ. ಹರಃ ಓಂ ರಾಜಾಧಿರಾಜಾಯ ವಿಜಯ ಸಾಯಿನೇ ನಮೋ ವೈಶ್ರವಣಾಯ ಕುರ್ಮಹೇ.